ಸ್ನೇಹಿತರೆ, ನಾನಿವತ್ತು ಈ ಫ್ರೇಮನ್ನು ಉಪಯೋಗಿಸಿ ಈ ರೀತಿಯಾದ ಉಲನ್ ಮ್ಯಾಟನ್ನು ನಾನು ಮತ್ತು ಹೇಮ ಸೇರಿ ಯಾವ ರೀತಿಯಾಗಿ ಮಾಡಿದೀವಿ ಅನ್ನೋದನ್ನು ತೋರಿಸ್ತೀನಿ. ಇದಕ್ಕೆ ಐವತ್ತೆರಡು ಗ್ರಾಮ್ ಉಲನ್ ಬೇಕಾಗಿದೆ.
ಇದರ ಅಂಚುಗಳನ್ನು ಕತ್ತರಿಸೋಕೆ ಮೂರ್ನಾಲ್ಕು ಗ್ರಾಮ್ ಉಲನ್ ಬೇಕಾಗಿರಬಹುದು.
ಸ್ನೇಹಿತರೆ, ನಾನಿವತ್ತು ಉಳಿದಿರುವಂತಹ ಈ ಉಲ್ಲನ್ನು ಉಪಯೋಗಿಸಿ ಇಂದು ಚೌಕಾಕಾರದಲ್ಲಿ ಯಾವ ರೀತಿಯಾಗಿ ಮ್ಯಾಟ್ ಮಾಡೋದು ಅಂತ ತೋರಿಸ್ತೀನಿ. ಹೇಮ ಮತ್ತು ನಾನು ಸೇರಿ ಮಾಡ್ತಾ ಇರೋದು. ಮೊದಲಿಗೆ ಈ ಇದಕ್ಕೆ ಗಂಟು ಹಾಕ್ಕೋಬೇಕು. ಗಂಟು ಹಾಕ್ಕೊಂಡು ಅದು ಇಬ್ಬರಿದ್ರೆ ಬೇಗ ಬೇಗನೆ ಆಗುತ್ತೆ ನೋಡಿ. ನಾವು ಸಾಧಾರಣ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪನಾಗಿ ನಾವು ಸುತ್ತಕೊಂಡ್ರೆ ನಾನಿಲ್ಲಿ ಐದು ಎಳೆಯನ್ನು ಸುತ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ನಾವು ಒಂದು ಬಿಟ್ಟು ಒಂದು ಇದೇ ರೀತಿಯಾಗಿ ಇಲ್ಲೆಲ್ಲ ಸುತ್ಕೋಬೇಕು. ಸಾಕು ಸಾಕು, ರಾಶಿ ಇಬ್ಬರು ಕಡೆ ಮತ್ತೆ ಓಡಿಸ್ತೇ ಇರಬೇಕು. ಮೂರು, ನಾಲ್ಕು, ಐದು ಸುತ್ತ ಮತ್ತೆ ಐದು ಮೇಲೆ. ಈಗ ಇಲ್ಲಿ ಇದನ್ನು ಹೀಗೆ ತಿರ್ಸ್ಕೋಬೇಕು. ಹೀಗೆ ತಿರ್ಸ್ಕೊಂಡು ಈ ರೀತಿ ಇಟ್ಕೊಂಡು ಎರಡು, ಮೂರು, ನಾಲ್ಕು, ಒಂದು ಬಿಟ್ಟು ಒಂದು ಹೀಗೆ ಎಲ್ಲದನ್ನು ಹಾಕ್ಕೋಬೇಕು. ಹೀಗೆ ಇಲ್ಲಿವರೆಗೂ ಹಾಕಬೇಕು, ಸಾಕು. ಮೂರು, ನಾಲ್ಕು, ನಾಲ್ಕು, ಐದು. ಈಗ ಇದೆ ಈ ಬಂತಲ್ಲಿ ಒಂದು ಸ್ಟಾರ್ ಬಂತಿದೆ. ಮೂರು, ನಾಲ್ಕು, ಈ ಬಂತು. ಇದು ಇದು ಎರಡು, ಮೂರು, ನಾಲ್ಕು, ಸಾಕು. ಹೀಗೆ ಇಲ್ಲ. ಹ್ಞೂ ಈಗ ಇದಕ್ಕೆ ಮಾಡುವ.
ನೋಡಿ, ಇಲ್ಲೆಲ್ಲ ಗಂಟು ಹಾಕಿದ ನಂತರ ಈ ಹಳದಿದು ಇದೊಂದು ಹಾಕಿಬಿಟ್ರೆ ಆಯಿತು. ಆಮೇಲೆ ಕೆಂಪುದಕ್ಕೆ ಗಂಟು ಹಾಕಬೇಕು. ಹಳದಿದಕ್ಕೆ ಹಳದಿದೇ ಗಂಟು ಹಾಕಿದರೆ ನಮಗೆ ಎರಡೂ ಕಡೆಯೂ ನೋಡೋಕ್ಕೆ ಚೆನ್ನಾಗಿರುತ್ತೆ. ಇದು ಹೀಗೆ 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 ಒಟ್ಟು ಮೂರು ಸಲ ಗಂಟು ಬರುತ್ತೆ.
ಈ ಕೆಂಪು ದಾರ ಇರೋದ್ರಲ್ಲಿ ನಾವು ಈ ಕೆಂಪು ದಾರನೇ ಹಾಕಿದರೆ ಎರಡೂ ಕಡೆನೂ ಹಾಕ್ಕೋಬೋದು. ಅದೇ ಹೀಗೆ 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 ಹಾಕ್ಕೊಂಡು ಈ ದಾರವನ್ನು ಈ ಕಡೆ ತೂರಿಸ್ಕೊಂಡು ಹಾಕಿಬಿಟ್ರೆ ನಮಗೆ ಎರಡೂ ಕಡೆ ಹಾಕೋಕ್ಕೆ ದಾರ ಸರಿಯಾಗಿರುತ್ತೆ. ಹೀಗೆ ನಾವು ಇಬ್ಬರು ಸೇರು ಹಾಕ್ಬೋದು. ಈ ರೀತಿ ಇವರು ಈ ಕಡೆಯಿಂದ ಬರ್ತಾರೆ, ನಾನು ಈ ಕಡೆಯಿಂದ ಹೋಗ್ತೀನಿ. ನಾವಿಬ್ಬರು ಸೇರಿ ಇಬ್ಬರು ಮೂರು ಮಂದಿ ಸೇರ್ಕೊಂಡು ಹಾಕಿದರೆ ಬೇಗ ಆಗುತ್ತೆ. ನೋಡಿ, ಇದೆಲ್ಲ ಗಂಟು ಹಾಕಿ ಆಯಿತು. ಈಗ ನಾವಿಲ್ಲಿ ಕಟ್ ಮಾಡಬೇಕು. ಹ್ಞೂ, ಇದು ಅದೆರಡರ ಮಧ್ಯದಲ್ಲಿ ಕಟ್ ಮಾಡಿ, ಆದಷ್ಟು ಹತ್ತಿರ ಹತ್ತಿರ ಕಟ್ ಮಾಡಿ.
ಸ್ವಲ್ಪವೇ ಉಲನ್ನಿದ್ದರೂ ಈ ರೀತಿಯಾಗಿ ಸುಂದರವಾದ ಮ್ಯಾಟನ್ನು ತಯಾರಿಸುವ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಸುಂದರವಾದ ಮ್ಯಾಟ್ಗಳನ್ನು ಯಾವ ರೀತಿಯಾಗಿ ತಯಾರಿಸಬಹುದು ಅನ್ನೋದನ್ನು ಹಂಚಿಕೊಳ್ತೀನಿ. ಹೆಚ್ಚಿನ ಖರ್ಚಿಲ್ಲದೆ ಸುಲಭವಾಗಿ ಮಾಡುವಂತಹ ಬೇರೆ ಬೇರೆ ವಿನ್ಯಾಸದ ಮ್ಯಾಟ್ಗಳನ್ನು ನೀವು ತಯಾರಿಸಿದ್ದರೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.